Hello friends, welcome to Savithri cooking YouTube channel. ಇವತ್ತು ನಾನು ನಿಮ್ಗೆ ಹೇಳ್ಕೊಡೋಕೆ ಹೊರಟಿರೋದು Kundapura style chicken ghee roast. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಚಿಕನ್ ಅರ್ಧ ಕೆ ಜಿ, ಗುಂಟೂರು ಮೆಣಸಿನ್ಕಾಯಿ ಎಂಟು ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಹತ್ತು, ಉಗುರು ಬೆಚ್ಚಗಿರೋ ನೀರಲ್ಲಿ ಹತ್ತು ನಿಮಿಷ ನೆನೆಸಿಟ್ಕೊಂಡಿದ್ದೀನಿ, ತುಪ್ಪ ಅರ್ಧ ಬೌಲ್, ಮೊಸರು ಒಂದು ಬೌಲ್, ಅಚ್ಕಾರದ ಪುಡಿ ಒನ್ ಟೀ ಸ್ಪೂನ್, ಅರಿಶಿನ ಅರ್ಧ ಟೀ ಸ್ಪೂನ್, ಈರುಳ್ಳಿ ಒಂದು ಬೌಲ್, ಉಪ್ಪು ಒನ್ ಟೇಬಲ್ ಸ್ಪೂನ್, ಧನಿಯಾ ಎರಡು ಟೇಬಲ್ ಸ್ಪೂನ್, ಲವಂಗ ನಾಲ್ಕು, ಸೋಂಪು ಕಾಳು ಕಾಲು ಟೀ ಸ್ಪೂನ್, ಜೀರಿಗೆ ಅರ್ಧ ಟೀ ಸ್ಪೂನ್, ಬೆಲ್ಲ ಇಷ್ಟು ತೊಗೊಂಡಿದ್ದೀನಿ, ಹುಣಸೆಹಣ್ಣು ಒಂದು ಗೋಲಿ ಗಾತ್ರದಷ್ಟು, ಚಕ್ಕೆ ಎರಡು, ಏಲಕ್ಕಿ ಎರಡು, ಬೆಳ್ಳುಳ್ಳಿ ಒಂದು, ಮೆಂತ್ಯ ಕಾಲು ಟೀ ಸ್ಪೂನ್, ಮೆಣಸು ಅರ್ಧ ಟೀ ಸ್ಪೂನ್, ಕರಿಬೇವು ಸ್ವಲ್ಪ. ಚಿಕನ್ಗೆ ಇದನ್ನೆಲ್ಲ ಹಾಕ್ಬಿಟ್ಟು ಕಲಸಿಟ್ಕೊಳ್ಳಿ. ಅರಿಶಿನ, ಮೊಸರು, ಅಚ್ಕಾರದ ಪುಡಿ, ಉಪ್ಪು, ಈಗೆಲ್ಲ ಇದನ್ನು ನೀಟಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಅರ್ಧ ಗಂಟೆ ಹಾಗೆ ಎತ್ತಿಟ್ಬಿಡಿ, ನೆನ್ಕೊಳ್ಳಿ ಚೆನ್ನಾಗಿದು. ನಿಮ್ಮ ಹತ್ರ ಟೈಮ್ ಇದ್ದರೆ ಬೇಕಾದ್ರೆ ಎರಡು ಅವರ್ ಕೂಡ ನೆನೆಸ್ಬೋದು, ನೆಂದಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಮಸಾಲೆ ರೆಡಿ ಮಾಡ್ಕೊಳ್ಳಿ. ಇವಾಗ ಧನಿಯಾ ಕಡಿಮೆ ಉರಿಲೇ ಫ್ರೈ ಮಾಡ್ಕೊಳ್ಳಿ. ಮೆಂತ್ಯ, ಮೆಣಸು, ಜೀರಿಗೆ, ಸೋಂಪು, ಲವಂಗ, ಏಲಕ್ಕಿ, ಚಕ್ಕೆ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ಘಮ ಘಮ ಅಂತ ಪರಿಮಳ ಬರಬೇಕು, ಆವಾಗ ಇದಾಗಿದೆ ಅಂತ. ಇದಾಗಿದೆ. ಇವಾಗ ಇದನ್ನು ಸೈಡ್ಗೆ ಎತ್ತಿಟ್ಕೊಳ್ಳಿ. ನೋಡಿ, ಡ್ರೈ ಹುರ್ಕೊಂಡಿದ್ನಲ್ವಾ, ಅದನ್ನೆಲ್ಲ ಹಿಂಗೆ ಮಿಕ್ಸಿ ಜಾರೊಳಗೆ ಹಾಕೊಂಡಿದ್ದೀನಿ. ಹುಣಸೆಹಣ್ಣು, ಬೆಲ್ಲ, ಬೆಳ್ಳುಳ್ಳಿ, ಇದ್ರ ಜೊತೆನೆ ಮೆಣಸಿನ್ಕಾಯಿ ಹಾಕೊಂಡು ಅದ್ರದ್ದು ನೀರು ಇರುತ್ತಲ್ವ ನೆನೆಸಿರೋದು, ಅದನ್ನೇ ಹಾಕೊಂಡು ರುಬ್ಕೊಳ್ಳಿ. ಒಗ್ಗರಣೆ ಹಾಕ್ಕೊಳ್ಳಿ. ಇವಾಗ ತುಪ್ಪ ಪೂರ್ತಿ ಎಲ್ಲ ಹಾಕೊಳ್ಳಿ. ತುಪ್ಪ ಬಿಸಿ ಆದಮೇಲೆ ಈರುಳ್ಳಿ ಹಾಕೊಳ್ಳಿ. ಈರುಳ್ಳಿ ಲೈಟ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಹಾಕೊಳ್ಳಿ. ನೋಡಿ, ಈ ಥರ ಲೈಟ್ ಬ್ರೌನ್ ಆಗಿರ್ಬೇಕು. ನೆನೆಸಿಟ್ಕೊಂಡಿದ್ವಲ್ಲ ಚಿಕನ್ನು, ಅದನ್ನು ಹಾಕೊಳ್ಳಿ ಇದಕ್ಕೆ. ನೋಡಿ, ಇದು ಮಿಕ್ಸ್ ಮಾಡಿಬಿಟ್ಟು ಹತ್ತು ನಿಮಿಷ ಮುಚ್ಚಿಬಿಡಿ, ಬೇಯ್ಕೊಳ್ಳಿ. ಮಧ್ಯೆ ಮಧ್ಯೆ ತಿರುಗಿಸ್ತಾ ಇರಬೇಕು. ಮೀಡಿಯಮ್ ಉರಿ ಮಾಡ್ಕೊಳ್ಳಿ. ಐದು ನಿಮಿಷ ಆದಮೇಲೆ ಹಿಂಗೆ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ಮತ್ತೆ ಮುಚ್ಚಿಬಿಡಿ. ಇನ್ನು ಐದು ನಿಮಿಷ ಬೇಯಲಿ. ಹತ್ತು ನಿಮಿಷ ಆಗಿದೆ ನೋಡಿ, ಓಪನ್ ಮಾಡ್ತಾ ಇದ್ದೀನಿ. ಕೆಳಗಿಂದ ಹಿಂಗೆ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಮಿಕ್ಸ್ ಆದಮೇಲೆ ರುಬ್ಕೊಂಡು ತೊಗೊಂಬಂದಿದ್ದೀನಿ ಮಸಾಲೆ, ಇದನ್ನು ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಇದರೊಳಗೆ ಒಂದು ಗ್ಲಾಸ್ ಅಷ್ಟು ನೀರು ಹಾಕ್ಕೊಳ್ಳಿ, ಚಿಕ್ಕ ಗ್ಲಾಸ್ ಅಷ್ಟು. ನೋಡಿ, ಈ ಥರ ಶೇಕ್ ಮಾಡಿಬಿಟ್ಟು ಹಾಕ್ಕೊಳ್ಳಿ ಅದಕ್ಕೆ. ಮಿಕ್ಸ್ ಮಾಡಿಕೊಂಡು ಹತ್ತು ನಿಮಿಷ ಮೀಡಿಯಮ್ ಉರಿಲೇ ಬೇಯಿಸಿ ಇದನ್ನು ಮುಚ್ಚಿಬಿಟ್ಟು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಬಿಡಿ. ಮುಚ್ಚಿಬಿಟ್ಟು ಹತ್ತು ನಿಮಿಷ ಮೀಡಿಯಮ್ ಉರಿಲೇ ಬೇಯಿಸಿ. ಮಧ್ಯೆ ಮಧ್ಯೆ ತಿರುಗಿಸ್ತಾ ಇರಬೇಕು. ಐದು ನಿಮಿಷ ಆದಮೇಲೆ ಈ ಥರ ಬೆಂದಿರುತ್ತೆ, ತಿರುಗಿಸ್ಕೊಳ್ಳಿ, ಇಲ್ಲಾಂದರೆ ತಳ ಸೀದೋಗ್ಬಿಡುತ್ತೆ. ಫುಲ್ಲು ಕಡಿಮೆ ಉರಿ ಮಾಡಿಬಿಟ್ಟು ಮುಚ್ಚಿಬಿಡಿ ಪ್ಲೇಟು. ಐದು ನಿಮಿಷ ಬೇಯಿಸಿ. ನೋಡಿ, ಇದಾಗಿದೆ. ನೋಡಿ, ಈ ಥರ ಎಲ್ಲ ತುಪ್ಪ ಬಿಟ್ಕೊಳ್ತಾ ಬರುತ್ತೆ. ಈ ಥರ ಆಗಿದೆ ನೋಡಿ. ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಇವಾಗ ಹತ್ತು ನಿಮಿಷ ಹೀಗೆ ಸೆಟ್ ಆಗೋಗಿ ಬಿಟ್ಬಿಡಿ, ಆಮೇಲೆ ಸರ್ವ್ ಮಾಡ್ಕೊಳ್ಳಿ.
Kundapura style chicken ghee roast ready to serve.